ಹಾಯ್, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಚಿಕನ್ ಕ್ರಿಸ್ಪಿ ಚೀಸ್ balls ಹೇಗೆ ಮಾಡೋದಂತ ನೋಡುವ. ಈಸಿಯಾಗಿ ತುಂಬಾ ರುಚಿಯಾಗಿ ಬರ್ತದೆ ಇದು. ಇದಕ್ಕೆ ಬೇಕಾಗಿ ನಾನು ಚಿಕನನ್ನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೇನೆ.
ಈ ಥರ ಶ್ರೆಡ್ಡೆಡ್ ಮಾಡಿ ಇಟ್ಕೊಂಡಿದ್ದೇನೆ. ಚಿಕನ್ ಬೇಯಿಸುವಾಗ ನಾನು ಇದಕ್ಕೆ ಉಪ್ಪು, ಹಳದಿ ಪೌಡರ್, ಗರಂ ಮಸಾಲ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿದ್ದೆ. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಆನಿಯನನ್ನು ಕಟ್ ಮಾಡಿ ಹಾಕಿದ್ದೇನೆ ಮತ್ತು ಸ್ವಲ್ಪ ಕೊರಿಯಂಡರ್ ಲೀವ್ಸ್ ಸಹ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ದೊಡ್ಡದು ಪೊಟ್ಯಾಟೊ ತಗೊಂಡಿದ್ದೇನೆ, ಅದನ್ನು ಬೇಯಿಸಿ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಬೇಕಾದರೆ ನೀವು ಕ್ಯಾಪ್ಸಿಕಮ್ ಸಹ ಆ್ಯಡ್ ಮಾಡ್ಕೊಳ್ಬೋದು, ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೇನೆ. ಹಾಗೆಯೇ ನಾನು ಇಲ್ಲಿ ಕ್ರಶ್ಡ್ ಪೆಪ್ಪರ್ ಹಾಕ್ತಾ ಇದ್ದೇನೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು. ಈಗ ನಾನಿಲ್ಲಿ ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ತಾ ಇದ್ದೇನೆ, ಯಾಕಂದರೆ ನಾನು ಆಲ್ರೆಡಿ ಹಾಕಿದ್ದೇನೆ ಉಪ್ಪಿದಕ್ಕೆ ಚಿಕನ್ ಮತ್ತು ಪೊಟ್ಯಾಟೊ ಬೇಯಿಸುವಾಗ. ಅದಕ್ಕೆ ನಾನು ಇಲ್ಲಿ ಕಾಲು ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಇಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಒರ್ಗೆನೋ ಸೀಸನಿಂಗ್ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಇಲ್ಲಿ ನಾನು ಮೊಜರೆಲ್ಲಾ ಚೀಸ್ ತಗೊಂಡಿದ್ದೇನೆ. ಇದನ್ನು ಹಾಕಿ ಹೇಗೆ ಮಾಡೋದಂತ ನೋಡುವ. ಇಲ್ಲಿ ನಾನು ಒಂದು ಸಣ್ಣ ಪೀಸ್ ಉಂಡೆಯನ್ನು ಮಾಡಿಕೊಂಡು ಅದರ ಒಳಗೆ ಹಾಕ್ತಾ ಇದ್ದೇನೆ ಚೀಸನ್ನು. ನೀವು ಬೇಕಾದರೆ ಹೀಗೆ ಸಹ ಮಾಡ್ಬೋದು, ಅದನ್ನು ಫುಲ್ ಅದರೊಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಉಂಡೆ ಮಾಡಿ ಅದರ ಒಳಗೆ ತುಂಬಿಸ್ತಾ ಇದ್ದೇನೆ. ಇದಂತೂ ಟೇಸ್ಟಿ ತುಂಬಾ ಚೆನ್ನಾಗಿ ಬರ್ತದೆ, ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಎಲ್ಲವನ್ನು ಉಂಡೆ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾವು ಇದಕ್ಕೆ ಬೈಂಡಿಂಗ್ ಮಾಡಲಿಕ್ಕೆ ನಾನು ಇಲ್ಲಿ ಎರಡು ಎಗ್ಗನ್ನು ತಗೊಂಡಿದ್ದೇನೆ. ಇದಕ್ಕೇ ನಾನು ಇಲ್ಲಿ ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಆ್ಯಡ್ ಮಾಡ್ತಾ ಇದ್ದೇನೆ ಮತ್ತು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಹಳದಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಕೊಳ್ಳಿ. ಈಗ ನಾನು ಇಲ್ಲಿ ರಸ್ಕನ್ನು ಹುಡಿ ಮಾಡಿ ತಗೊಂಡಿದ್ದೇನೆ. ಈ ಥರ ಮಿಕ್ಸ್ ಮಾಡಿದ ಎಗ್ಗಿಗೆ ನಾನು ಇಲ್ಲಿ ಹಾಕಿ ಅದು ಅದನ್ನು ಈ ಥರ ಕೋಟ್ ಮಾಡಿ ತಗೊಳ್ತಾ ಇದ್ದೇನೆ. ಹೀಗೆ ಇದನ್ನು ಈಗ ಎಲ್ಲ ಮಾಡಿ ಇಟ್ಕೊಂಡು ಮಾಡಿಟ್ಟು ಆದಮೇಲೆ ನಾವು ಫ್ರೈ ಮಾಡುವ.
ಇಲ್ಲಿ ನಾನು ಒಂದು ಪ್ಯಾನಿಗೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ತಾ ಇದ್ದೇನೆ.
ಆಮೇಲೆ ನಾನಿಲ್ಲಿ ಆಯಿಲ್ ಬಿಸಿ ಆದಮೇಲೆ ಶಲೋ ಫ್ರೈ ಮಾಡ್ತಾ ಇದ್ದೇನೆ, ಡೀಪ್ ಫ್ರೈ ಮಾಡ್ತಾ ಇಲ್ಲ. ನೀವು ಬೇಕಾದರೆ
ನೀವು ಡೀಪ್ ಫ್ರೈ ಸಹ ಮಾಡ್ಬೋದು, ಬಟ್ ನಾನಿಲ್ಲಿ ಸ್ವಲ್ಪನೇ ಆಯಿಲ್ ತಗೊಂಡು ಮಾಡ್ತಾ ಇದ್ದೇನೆ. ಯಾಕಂದರೆ ಅಲ್ಲಿ ರಸ್ಕ್ ತಗೊಂಡ್ರ ಕಾರಣದಿಂದ ನಾನು ಇಲ್ಲಿ ಸ್ವಲ್ಪನೇ ಆಯಿಲನ್ನು ತಗೊಂಡು ಇದು ಮಾಡ್ತಿದ್ದೇನೆ. ನಿಮಗೆ ಡೀಪ್ ಫ್ರೈ ಬೇಕಾದರೆ ನೀವು ಇದನ್ನು ಬ್ರೆಡ್ ಕ್ರಮ್ಸನ್ನು ಸಹ ಇದು ಮಾಡ್ಬೋದು, ಅದು ಸಹ ತುಂಬಾ ಚೆನ್ನಾಗಿ ಬರ್ತದೆ. ಯಾರಿಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.